ನಮಸ್ಕಾರ ವೀಕ್ಷಕರೇ, ಮಾಸ್ ಟಿವಿ ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ದೀಪಾ. ರಾಮನಗರ ಜಿಲ್ಲೆಯ ಹುಣಸನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟವಾಗಿದೆ. ಭಿನ್ನಮತ ಲಾಭವನ್ನು ಪಡೆದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಕೆ.ಪಿ ಪ್ರಕಾಶ್ ಅವರು ಜಯಭೇರಿ ಹೊಂದಿದ್ದಾರೆ. ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ಗೆ ತೀವ್ರ ಮುಖಭಂಗವಾಗಿದ್ದು, 11 ಕಾಂಗ್ರೆಸ್, 7 ಜೆಡಿಎಸ್ ಸದಸ್ಯರಿಂದ ಪಂಚಾಯಿತಿ ಕಾಂಗ್ರೆಸ್ನ ಕೆಲವು ಸದಸ್ಯರು ಅಡ್ಡ ಮತದಾನದ ಹಿನ್ನೆಲೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗೆ ಗೆಲುವು ಪಡೆದಿದೆ.
ಊರವ್ರಿಗೆ ನಾನು ಪೂಜೆ ಮಾಡ್ಸೋಕೆ ಪಾರ್ಟಿಗೆಲ್ಲ ದುಡ್ಡು ಕೊಟ್ಟಿದ್ದೀನ. ಇವ್ರು ಪುಕ್ಸಾಟಿ ಕೊಟ್ಟಿಲ್ಲ. ನಾನು ಅವ್ರ ಕಾಲ್ ಕೈ ಕಟ್ಟಿ ಕೆತ್ಕೊಂಡಿರೋದು. ಆಮೇಲೆ ಪಾರ್ಟಿಗೆಲ್ಲ ದುಡ್ಡು ಕೊಡಿ, ದೇವಸ್ಥಾನ ಪೂಜೆ ಮಾಡ್ಸೋಕೆ, ಮೂರು ದೇವಸ್ಥಾನ ಪೂಜೆ ಮಾಡ್ಸೋಕೆ ನನ್ನ ದುಡ್ಡು ಕೊಡ್ತಾ ಇಲ್ಲ. ಇವ್ರು ಏನ್ ಮಾಡಿಸ್ಬಿಡ್ತಾರೋ?
ಜಯಕುಮಾರ್ ಸರ್.
ಅಧ್ಯಕ್ಷರು ಮಾತ್ರ ಹಾರಾಕ್ರಿ, ಬೇರೆ ತೆಗೀರಿ. ಅಧ್ಯಕ್ಷರು ಮಾತ್ರ ಹಾರಾಕಿ, ಬೇರೆ ತೆಗೀರಿ ಅದು. ಪ್ರಕಾಶಣ್ಣ, ಒಬ್ರೇ ಹಾಕೊಳ್ಳಿ ಅದು.
ಹಿಂದೆ ಬಾ, ಹಿಂದೆ ಬಾ.
ಬರ್ರಿ ಈ ಕಡೆ.
ಹಿಂದಕ್ಕೆ ಬರವೆ, ಹಿಂದಕ್ಕೆ ಬರವೆ, ಎಲ್ಲ ಹಿಂದಕ್ಕೆ ಬನ್ನಿ. ಅದೇನೆ ಬರವಿನ ಹಿಂದಕ್ಕೆ ಬರ್ತದೆ ಕ್ಲೀನಾಗಿ.
ನಾವು ಬರೀ ಜೆಡಿಎಸ್ ಮತ್ತು ಬಿಜೆಪಿ ಸೇರಿ ಹೇಳಿದ್ದು. ನಮಗೆ ಪುರ್ಸಮ್ಮಣ್ಣ ಅವರು 4 ಜನ ಅವರು ಸಪೋರ್ಟ್ ಮಾಡಿದ್ರು, ಹಾಗಾಗಿ ಗೆದ್ದು ತುಂಬ ಖುಷಿ ಆಗ್ತಿದೆ.
ಏನೆಲ್ಲ ಸವಾಲುಗಳಿದೆ ಸರ್?
ಅದೇ ಏನು ಮುಂದೆ ಏನು ಸವಾಲುಗಳಿದೆ, ಚರಂಡಿ ಆಗಿರ್ಬೋದು, ಆಮೇಲೆ ನೀರು, ವಿದ್ಯುತ್ತು ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಚೆನ್ನಾಗಿ ಒದಗಿಸ್ತೀವಿ.
ಕಳೆದ ಬಾರಿ ಕೂದ್ಲಹಳ್ಳಿ ಅಂತ ಸೋತಿದ್ರಿ, ಈ ಬಾರಿ ಏನು ಅನಿಸ್ತಾ?
ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ತುಂಬ ಶ್ರಮ ಪಟ್ವಿ. ಈ ಆಡಳಿತ ಪಕ್ಷಗಳು ಏನು ಆಡಳಿತ ಯಂತ್ರಗಳನ್ನ ಏನು ದುರುಪಯೋಗ ಪಡಿಸ್ಕೋತವೆ, ಆ ಸವಾಲುಗಳನ್ನ ಮೆಟ್ಟಿ ನಿಲ್ಲೋದು ಬಹಳ ಖುಷಿ ಆಯ್ತು. ಯಾಕಂದ್ರೆ ಬಹಳ ಹಿಂಸೆ ಕೊಟ್ಟರು, ಕಿಡ್ನಾಪ್ ಅಂತೆ, ಬಹಳ ತೊಂದರೆಗಳು ಕೊಟ್ಟರು. ಆದ್ರೂ ಕೂಡ ಎಲ್ಲೂ ವಿಚಲಿತರಾಗದೆ ನಮ್ಮ ಜೊತೆ ಪಾಪ ಪುಡ್ಸಮ್ಮಣ್ಣ ಬಹಳ ನಿಂತ್ಕೊಂಡ್ರು. ಎಲ್ಲಾರು ಕೂಡ ಪಕ್ಷದ ನಮ್ಮ ಶಿವರಾಜಣ್ಣ ಇರ್ಬೋದು, ನಮ್ಮ ಮಹೇಶ್ ಅಣ್ಣ ಇರ್ಬೋದು, ಎಲ್ಲ ನಮ್ಮ ಬೈರೇಗೌಡರು, ನಮ್ಮ ಕೃಷ್ಣಪ್ಪ, ಎಲ್ಲ ನಮ್ಮ ಫುಲ್ಲು ಮಹೇಶ್ ಎಲ್ಲಾರು ಸೇರಿ ಬಹಳ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಕಾಂತಣ್ಣ ಇರ್ಬೋದು, ಪ್ರತಿಯೊಬ್ರು ನಮ್ಮ ಪಂಚಾಯತಿ ಲೀಡರ್ಗಳು, ಆಮೇಲೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಪ್ರತಿಯೊಬ್ರು, ಆಮೇಲೆ ಪಕ್ಷಾತೀತವಾಗಿ ನನಗೆ ಪಕ್ಷ ಮತ್ತೆ ಪಕ್ಷಾತೀತವಾಗಿ ಎಲ್ಲರ ಸಹಕಾರದಿಂದ ಗೆದ್ದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. Okay, thank you.
Congress ಪಕ್ಷದಲ್ಲೇ ಇದ್ದು ಜೆಡಿಎಸ್ಗೆ ಮತದಾನ ಮಾಡಿದ ಕೆಲವು ಸದಸ್ಯರು, ಕಾಂಗ್ರೆಸ್ ಸದಸ್ಯರ ನಡುವೆ ಗುಂಪು ಘರ್ಷಣೆ ನಡೆದಿದ್ದು, ಅಡ್ಡ ಮತದಾನ ಮಾಡಿದ್ದ ಕಾಂಗ್ರೆಸ್ ಸದಸ್ಯರ ಮೇಲೆ ಹಲ್ಲೆಗೆ ಮುಂದಾದ ಕಾಂಗ್ರೆಸ್ನ ಮುಖಂಡರು. ಅಡ್ಡ ಮತದಾನ ಮಾಡಿದ ಕಾಂಗ್ರೆಸ್ ಸದಸ್ಯರನ್ನು ಡಿಎಆರ್ ವಾಹನದಲ್ಲಿ ಕಳುಹಿಸಿದ ಪೊಲೀಸರು. ರಾಮನಗರ ಗ್ರಾಮಾಂತರ ಪೊಲೀಸರಿಂದ ಭದ್ರತೆ.
ಇದಾಗಿತ್ತು ಇವತ್ತಿನ ಮಾಸ್ ಟಿವಿ ಕನ್ನಡ ನ್ಯೂಸ್. ನಮಸ್ತೆ.